ಹಲೋ, ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡತ್ತೀನಿ. ಸೊ ಇವತ್ತಿನ ವಿಡಿಯೋ ಉದ್ದೇಶ ಏನಪ್ಪ ಅಂತಂದ್ರೆ, ನಾನು ಮೊನ್ನೆ ಮೀಶೋದಾಗ ಒಂದು ವಸ್ತುನ ಪರ್ಚೇಸ್ ಮಾಡಿದ್ನೆ. ಭಾಳ ದುಡ್ಡು ನಾ ಅದಕ್ಕೆ ಕೊಟ್ಟಿಲ್ಲ, ಆದ್ರೆ ವಸ್ತು ನೋಡಕ್ಕೆ ಚಿಕ್ಕದಾದರೂ ಭಾಳ ಕ್ಯೂಟ್ ಅನಿಸ್ತಿ, ಭಾಳ ಚಂದ ಐತಿ. ಸೊ ಹಂಗಾಗಿ ನೀವು ತರಿಸ್ಕೊಬೋದು ನೀವು. ಸೊ ಹಂಗಾಗಿ ನಿಮ್ಮ ಜೊತೆಗೆ ಯಾಕೆ ಶೇರ್ ಮಾಡ್ಕೋಬಾರ್ದು ಇದನ್ನು ಅಂತ ಅನಿಸ್ತೆ. ಸೊ ಹಂಗಾಗಿ ವಿಡಿಯೋ ಮಾಡಾಕತ್ತೀನಿ. ಸೊ ಯಾವ್ದು ವಸ್ತು ಏನು, ಅದ್ರ ಬೆಲೆ ಎಷ್ಟು, ಯಾವ ಥರನ ಪರ್ಚೇಸ್ ಮಾಡಿದೆ ಏನು ಎಲ್ಲನೂ ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊತೀನಿ. ಸೊ ಇಲ್ಲೈತಿ, ಈಗಾಗಲೇ ಓಪನ್ ಮಾಡಿ ನೋಡಿದ್ವಿ. ಆದ್ಮೇಲೆ ನೋಡಿದಾದ್ಮೇಲೆ ನನಗೆ ಅನ್ನಿಸ್ತು ಚಂದ ಐತಿ, ಕ್ಯೂಟ್ ಐತಿ, ಕ್ವಾಲಿಟಿ ಐತಿ, ನಮ್ಮ ದುಡ್ಡಿಗೆ ತಕ್ಕದೈತಿ, ಹಂಗಾಗಿ ನೀವು ತರಿಸ್ಕೋಬೇಕು ಅಂತೇಳಿ ಅನ್ನಿಸ್ತು. ಸೊ ಹಂಗಾಗಿ ವಿಡಿಯೋ ಮಾಡತ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚಂದ ಅದಾವ ಕೃಷ್ಣನ ಫೋಟೋ ಅಂಥೇಳಿ. ಬರೀ ಫೋಟೋ ಅಲ್ಲ, ಇದು ಕೀ ಹೋಲ್ಡರ್ ಐತಿ, ಕ್ಯೂಟ್ ಆಗೈತಿ, ಆಮೇಲೆ ಕ್ವಾಲಿಟಿನೂ ಐತಿ, ವುಡನ್ ಕೀ ಹೋಲ್ಡರ್ ಐತಿ, ಸಖತ್ ಚೆನ್ನಾಗೈತಿ, ಸಖತ್ ಕ್ಯೂಟ್ ಐತಿ. ಆಮೇಲೆ ಇದ ಕ್ವಾಲಿಟಿನೂ ಚಲೋ ಐತಿ. ನೀವು ನೋಡ್ತಿರ್ಬೋದು ಎಷ್ಟು ಕ್ಯೂಟ್ ಕಾಣ್ತಾವ ಅಂಥೇಳಿ. ಕೈಯಾಗೂ ಅಷ್ಟೇ ಸ್ವಲ್ಪ ವೇಟ್ ಅದಾವ. ಓಪನ್ ಮಾಡಿ ತೋರಿಸ್ತೀನಿ. ಇದು ಒಂದೇ ಓಪನ್ ಮಾಡಿದ್ವಿ, ಇವು ಓಪನ್ ಮಾಡಿರಲಿಲ್ಲ. ಇದು ಓಪನ್ ಮಾಡಿ ಕೈಯಾಗ ಹಿಡಿದ ಈ ಥರ ನೋಡಿದ್ಮೇಲೆ ಚಲೋ ಐತಿ, ಅಡ್ಡಿ ಇಲ್ಲ, ಎಲ್ಲರಿಗೂ ಶೇರ್ ಮಾಡ್ಬೋದು ಅಂತ ಅನಿಸ್ತೆ. ಸೊ ಹಾಗಾಗಿ ಇದನ್ನ ಓಪನ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವತ್ತು ನಿಮ್ಮ ಮುಂದೆ ಇದನ್ನ ಓಪನ್ ಮಾಡತ್ತೀನಿ. ಕೆಲವೊಂದು ಸಾರಿ ಏನಾಗ್ತಾವ ಆನ್ಲೈನ್ ಒಳಗೆ, ಏನಾದರೂ ನಾವು ಎರಡು ತರಿಸ್ಕೊಂಡ್ರೆ, ಇದು ಒಂದೇ ರೇಟ್ ಒಳಗೆ ಎರಡು ಕಾಂಬೋ ಆಫರ್ ಇತ್ತ, ಎರಡು ತರಿಸ್ಕೊಂಡಿವಿ. ಈ ಥರ ಕಾಂಬೋ ಆಫರ್ ನಾವು ತರಿಸ್ಕೊಂಡಾಗ ಒಂದು ಕ್ವಾಲಿಟಿ ಚಲೋ ಇರ್ತೈತಿ, ಇನ್ನೊಂದು ಕ್ವಾಲಿಟಿ ಚಲೋ ಇರಂಗಿಲ್ಲ. ನಾನು ಸಾಕಷ್ಟು ಸಾರಿ ಅಬ್ಸರ್ವ್ ಮಾಡಿ ನೋಡೇನಿ. ಆದರೆ ಇದ್ರ ಈ ವಿಚಾರದಾಗ ಆ ಥರ ಏನಾಗಿಲ್ಲ, ಎರಡೂ ಚಲೋ ಕ್ವಾಲಿಟಿ ಅದಾವ. ಸೊ ಮನೆಗಂತೂ ಸಖತ್ ಚೆನ್ನಾಗಿ ಕಾಣ್ತೈತಿ. ಮನ್ಯಾಗ ಹಾಕೊಂಡ್ರೆ ಒಂದು ರೀತಿ ಅಲಂಕಾರಿಕವಾಗಿಯೂ ಇರ್ತೈತಿ, ಆಮೇಲೆ ನಮ್ಗೆ ದಿನನಿತ್ಯ ಬಳಕೆನೂ ಇದಾಗ್ತೈತಿ. ಸೊ ನಮ್ಮ ಮನ್ಯಾಗ ಕೀ ಹೋಲ್ಡ್ರ್ ಇರಲಿಲ್ಲ, ಸುಮಾರು ದಿನದಿಂದ ತರಿಸ್ಕೊಬೇಕು ಅಂತ ಅನ್ನಕತ್ತಿದ್ವಿ. ಬಟ್ ಇಲ್ಲೆಲ್ಲ ಮೊಳೆ ಹೊಡೆಯೋಕ್ಕೆಲ್ಲ ಅವಕಾಶ ಕೊಡ್ಲಾರ್ಕಾಗಿ ನಾವು ಬಿಟ್ಟಿದ್ವಿ. ಇದಕ್ಕೆ ಮೊಳೆ ಬೇಕೇ ಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನೀವು ಮೊಳೆ ಹೊಡೆದಾದ್ರೂ ಹಾಕ್ಬೋದು, ಇಲ್ಲ ಇದ್ರಲ್ಲಿ ಸ್ವಲ್ಪ ಲೈಟ್ ವೇಟ್ ಇರೋದ್ರಿಂದ ನೀವು ಆರಾಮಾಗಿ ಎರಡು ಹೋಲ್ ಕೊಟ್ಟಾರ. ಇಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಫುಲ್ ಟೈಟಾಗಿ ಹಾಕ್ಯಾರ ಪ್ಲಾಸ್ಟಿಕ್. ಸೊ ನಿಮ್ಗೆ ತೋರಿಸ್ತೀನಿ ನಾ. ಇಲ್ಲಿ ಎರಡು ಹೋಲ್ ಕೊಟ್ಟಾರ, ಇಲ್ಲೊಂದು ಇಲ್ಲೊಂದು ಎರಡು ಹೋಲ್ ಕೊಟ್ಟಾರ. ಈ ಹೋಲ್ಗೆ ಆರಾಮಾಗಿ ನಾವು ಒಂದು ದಾರ ಹಾಕಿ ವಾಲ್ಗೆ ಈ ಥರ ಹಾಕಿ ನಾವು ಅದಕ್ಕೆ ತಿಕ್ಸೋ ಎಲ್ಲ ಅಂಟಿಸಿದ್ರೆ ಆರಾಮಾಗಿ ನಿಲ್ತೈತಿ. ಇಲ್ಲ ಡಬಲ್ ಗಮ್ ಟೇಪ್ ಏನು ಸಿಗ್ತೈತಿ ಅದು ಹಾಕಿದ್ರೂ ನಿಲ್ತೈತಿ. ಸಖತ್ ಕ್ಯೂಟ್ ಅದಾವ, ನನಗಂತೂ ಭಾಳ ಇಷ್ಟ ಆಯಿತು. ನೀವು ಬೇಕಿದ್ರೆ ತರಿಸ್ಕೊಬೋದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಇದನ್ನ ರೆಡಿ ಮಾಡ್ಯಾರ ಅಂಥೇಳಿ. ಕೆಳಗಡೆ ಫ್ಲವರ್ಸ್ ಅದಾವ, ಎರಡು ಸೇಮ್ ರೆಡಿ ಮಾಡ್ಯಾರ, ಕಲರ್ ಮಾತ್ರ ಚೇಂಜ್. ಎರಡು ಕೆಳಗಡೆ ಫ್ಲವರ್ಸ್ ಅದಾವ. ಆಮೇಲೆ ಹಿಂದ್ಗಡೆ ಗ್ರೀನ್ ಕಲರ್ ಎಲೆ ಹಾಕೆಲ್ಲ ಡೆಕೋರೇಷನ್ ಮಾಡ್ಯಾರ. ಕೊಳಲು ಹಿಡ್ಕೊಂಡಿರೋ ಪೋಸ್ ಕೃಷ್ಣ ಅಂತ. ಕೃಷ್ಣ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ, ಎಲ್ಲರೂ ಕೃಷ್ಣ ಪ್ರಿಯರೇ. ನಮ್ಮ ಹೆಣ್ಮಕ್ಳಂತೂ ಕೃಷ್ಣನ ಭಾಳ ಇಷ್ಟಪಡ್ತಾರೆ. ಸೊ ಅಂಥವ್ರಿಗಂತೂ ಭಾಳ ಇಷ್ಟ ಆಗ್ತಾವ ಇವೆರಡು ಹೋಲ್ಡರ, ಕೀ ಹೋಲ್ಡರ. ನೀವು ಬೇಕಿದ್ರೆ ದೇವ್ರ ಮನ್ಯಾಗೂ ಹಾಕ್ಬೋದು. ದೇವ್ರ ಮನ್ಯಾಗ ಇದನ್ನ ಹಾಕಿ ಹ್ಯಾಂಗ್ ಮಾಡಿ ಪೂಜೆನೂ ಮಾಡ್ಬೋದು. ಆಮೇಲೆ ನೀವು ಕಿಚನ್ ಒಳಗೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಕಿಚನ್ನು, ವಾಲು, ಆಮೇಲೆ ಬೆಡ್ರೂಮು, ಎಲ್ಲಿ ಬೇಕಾದರೂ ನೀವು ಇದನ್ನು ಹಾಕ್ಬೋದು. ಒಂದು ರೀತಿ ಹೇಳ್ಬೇಕಂದ್ರೆ ನಮ್ಮ ಮನೆಗೆ ಒಂದು ಅಲಂಕಾರಿಕವಾಗೂ ಇರ್ತೈತಿ, ದೈವಿಕ ಭಾವನೆಯೂ ಇರ್ತೈತಿ, ನೋಡೋಕ್ಕೂ ಲುಕ್ ಇರ್ತೈತಿ. ಕಡಿಮೆ ಜಾಗದಾಗ ಇದನ್ನು ನಾವು ಹಾಕ್ಬೋದು. ಆದ್ರೆ ನೋಡೋಕೆ ಮಾತ್ರ ಸಖತ್ ಚೆನ್ನಾಗಿರ್ತೈತಿ. ಸಖತ್ ಕ್ಯೂಟಾಗಿ ಆಗಿರುವಂಥ ಕೃಷ್ಣನ ಒಂದು ಪೋಸ್ಟರ್ ನೀವು ನೋಡತ್ತೀರಿ. ಸೊ ಒಂದ್ಸಾರಿ ನೋಡ್ರಿ, ಎರಡು ರೀತಿ ಅದಾವ, ಎಷ್ಟು ಚಂದ ಕಾಣಿಸ್ತಾವ. ಆಮೇಲೆ ಎಷ್ಟು 1 2 3 4 5 6 7 7 ಹುಕ್ಕು ಕೊಟ್ಟಾರ, ಎರಡಕ್ಕೂ 7 ಹುಕ್ಕು ಕೊಟ್ಟಾರ. ಎಷ್ಟು ನೀಟಾಗಿ ಇದನ್ನು ರೆಡಿ ಮಾಡ್ಯಾರ ಅಂತಂದ್ರೆ ನಿಮ್ಗೆ ತರ್ಸ್ಕೊಂಡಾಗ ಗೊತ್ತಾಗ್ತೈತಿ ನಿಮ್ಗೆ. ಭಾರಿ ಚಂದ ಅದಾವ, ಎರಡು ಅಷ್ಟು ಕ್ವಾಲಿಟಿನ ಅದಾವ, ನೋಡ್ಬೋದು. ನಿಮಗೂ ಬೇಕಿದ್ರೆ ನನಗೆ ಕಾಮೆಂಟ್ ಮಾಡಿರಿ, ನಿಮ್ಮ ಜೊತೆಗೆ ಲಿಂಕ್ ಶೇರ್ ಮಾಡ್ಕೋತೀನಿ. ಸೊ ನೋಡ್ಬೋದು, ನಾ ಇದನ್ನು ಹ್ಯಾಂಗ್ ಮಾಡಿ ತೋರಿಸ್ತೇನೆ ನಿಮ್ಗೆ.
ಸೊ ನಾ ಇವಾಗ ಗೋಡೆಗೆ ಹ್ಯಾಂಗ್ ಮಾಡಾಕತ್ತೀನಿ. ನೀವು ಬೇಕಿದ್ರೆ ಮೊಳೆ ಹೊಡೆಯೋ ಅವಕಾಶ ಇದ್ದರೆ ಮೊಳೆ ಹೊಡೆದು ಹಾಕಿದ್ರೆ ಭಾಳ ಬೆಸ್ಟ್. ಇಲ್ಲಿ ಮೊಳೆ ಎಲ್ಲ ಹೊಡೆಯಂಗಿಲ್ಲ, ಹಾಗಾಗಿ ಡಬಲ್ ಗಮ್ ಟೇಪ್ ಹಾಕಿ ಅಂಟಿಸಿ ಅದಕ್ಕೆ ಅಂಟ್ಸಾಕತ್ತೀನಿ. ಇಲ್ಲ ನಿಮ್ಗೆ ಅದು ಆ ಥರ ಅನುಕೂಲ ಆಗಲಿಲ್ಲ ಅಂದ್ರೆ ನೀವು ಎರಡು ಹೋಲ್ಗೆ ಒಂದು ದಾರ ಹಾಕಿ ಆ ದಾರಕ್ಕೇ ಡಬಲ್ ಗಮ್ ಟೇಪ್ ಹಾಕಿದ್ರೂ ಚೆನ್ನಾಗಿ ಕಾಣ್ತೈತಿ. ಸೊ ಈ ಥರ ಕಾಣ್ತೈತಿ, ಎಷ್ಟು ಕ್ಯೂಟಾಗಿ ಕಾಣ್ತೈತಿ ನೋಡಿ. ಎರಡು ಲಿಟಲ್ ಕೃಷ್ಣ. ನೀವು ಎರಡು ಒಂದೇ ಜಾಗದಲ್ಲೂ ಹಾಕ್ಬೋದು, ಇಲ್ಲ ನೀವು ಬೇರೆ ಬೇರೆ ಜಾಗದಲ್ಲೂ ಹಾಕ್ಬೋದು. ಇಲ್ಲಪ್ಪ ನಮಗೆ ಏನೂ ಹಾಕಕ್ಕೆ ಮನಸ್ಸಿಲ್ಲ, ಚೆನ್ನಾಗೈತಿ, ನಾವು ಇದನ್ನು ಒಂದು ರೀತಿ ಡೆಕೋರೇಟಿವ್ ಆಗಿ ಮಾತ್ರ ಇಟ್ಕೊತೀವಿ ಅನ್ನೋದಾದರೆ ಸುಮ್ಮನೆ ಹಂಗೆ ಹ್ಯಾಂಗ್ ಮಾಡಿಬಿಡ್ಬೋದು. ಇಲ್ಲ ನೀವು ಕೀಸ್ ಅದಾವ ಅಂತಂದ್ರೆ ನೀವು ಕೀಸ್ ಬೇಕಾದ್ರೆ ಹಾಕ್ಬೋದು, ಸಖತ್ ಚೆನ್ನಾಗಿ ಕಾಣ್ತೈತಿ. ಇನ್ನು ದೇವ್ರ ಮನ್ಯಾಗೂ ಕೂಡ ನೀವು ಇದನ್ನು ಹಾಕ್ಬೋದು. ಒಂದು ರೀತಿ ದೈವಿಕ ಭಾವನೆ ಇರ್ತೈತಿ, ಪಾಸಿಟಿವ್ ಫೀಲ್ ಆಗ್ತಿರ್ತೈತಿ. ಆ ಕೃಷ್ಣನ್ ನೋಡಿದಾಗಲೆಲ್ಲ ಮುಖದಲ್ಲಿ ಒಂದು ಸ್ಮೈಲ್ ಅಂತೂ ಖಂಡಿತ ಬರ್ತೈತಿ. ಇಷ್ಟು ಒಳ್ಳೆಯ ನಗುಣ ಕೊಡೋವಂಥ ಈ ಲಿಟಲ್ ಕೃಷ್ಣನ ಒಂದು ಕೀ ಹೋಲ್ಡರ್ ಬೆಲೆ ಕೇಳಿದ್ರಂತೂ ನೀವು ನಿಜವಾಗ್ಲೂ ಖುಷಿ ಆಗ್ತೀರಾ. ಬೆಲೆ ಕೇಳಿದ ತಕ್ಷಣ ನಿಮ್ಮ ಮುಖದಾಗ ಕ್ಯೂಟ್ ಸ್ಮೈಲ್ ಬಂದ ಬರ್ತೈತಿ. ಎಷ್ಟಪ್ಪ ಇದು ಈ ಕೃಷ್ಣನ ಹೋಲ್ಡರ್ ಬೆಲೆ ಅಂತಂದ್ರೆ 129 ರುಪೀಸ್ ಕೊಟ್ಟು ನಾ ಕೃಷ್ಣನ ಈ ಕೀ ಹೋಲ್ಡರ್ನ ತರ್ಸೀನಿ. ಸೊ ನೀವು ಕೂಡ ತರಿಸ್ಕೊಬೋದು. ನಿಮಗೆ ಒಂದು ಒಳ್ಳೆ ಬೆಲೆಗೆ ಈ ಒಂದು ಕೃಷ್ಣನ ಕೀ ಹೋಲ್ಡರ್ ಸಿಗ್ತೈತಿ. ತರಿಸ್ಕೊರಿ, ನಿಮ್ಮ ಮನ್ಯಾಗೂ ಈ ಕೃಷ್ಣನ ಕೀ ಹೋಲ್ಡರ್ ಹಾಕಿ ಸದಾ ನಗ್ತಾ ಇರ್ರಿ.
ಕೀ ಹೋಲ್ಡರ ಸಖತ್ ಚೆನ್ನಾಗದವ, ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ನೀವು ಬೇಕಿದ್ರೆ ತರಿಸ್ಕೊಬೋದು, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಇರ್ತೈತಿ, ತರಿಸ್ಕೊರಿ. ಆಮೇಲೆ ನಾನು ಲಾಸ್ಟ್ ವೀಕ ಟ್ರೈಫೋರ್ದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ನೆ. ಸೊ ಅದನ್ನು ನೋಡಿ ಸಾಕಷ್ಟು ಜನ ನನಗೆ ಟ್ರೈಫೋರ್ಡ್ ಲಿಂಕ್ ಶೇರ್ ಮಾಡಿ ಸಿಸ್ಟರ್ ಅಂತೇಳಿ ಕಾಮೆಂಟ್ ಮಾಡಿರಿ. ಆಮೇಲೆ ಇನ್ಸ್ಟಾಗ್ರಾಮ್ನಾಗೂ ಸಾಕಷ್ಟು ಜನ ನನಗೆ DM ಮಾಡಿರಿ, ಟ್ರೈಫೋರ್ದು ಲಿಂಕ್ ಶೇರ್ ಮಾಡಿ ಸಿಸ್ಟರ್ ಅಂತೇಳಿ. ಸೊ ಆ ಟ್ರೈಫೋರ್ಡ್ ಲಿಂಕು, ಆಮೇಲೆ ಈ ಕೃಷ್ಣನ್ ಹೋಲ್ಡರ್ ಲಿಂಕು, ಆಮೇಲೆ ಸಣ್ಣ ಟ್ರೈಫೋರ್ಡ್ ಏನು ನಿಮ್ಗೆ ತೋರಿಸಿದ್ನಲ್ಲ ನಾನು ಫಸ್ಟ್ ಯೂಸ್ ಮಾಡತ್ತಿದ್ದು ಆ ಟ್ರೈಫೋರ್ಡ್ ಲಿಂಕು, ಆಮೇಲೆ ನಾನು ಸಪ್ರೇಟಾಗಿ ಮೊಬೈಲ್ ಹೋಲ್ಡರ್ ಕೂಡ ಸಪ್ರೇಟಾಗಿ ತೊಗೊಂಡು ನಾನು ಟ್ರೈಫೋರ್ಡ್ ಜೊತೆ ಬಂದಿದ್ದು ಯೂಸ್ ಮಾಡತ್ತಿಲ್ಲ, ಅದು ಕ್ವಾಲಿಟಿ ಸರಿ ಇಲ್ಲ ಅಂತ ಹೇಳಿದ್ನಲ್ಲ. ಸೊ ಆ ಒಂದು ಮೊಬೈಲ್ ಹೋಲ್ಡರ್ ಲಿಂಕು 4 ಲಿಂಕ್ನ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ನಾಗ ಶೇರ್ ಮಾಡಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿಕೊಂಡು ಅಲ್ಲಿ ಲಿಂಕ್ನ ಓಪನ್ ಮಾಡಿ ನೀವು ತರಿಸ್ಕೊಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೀನಿ, ಮೇನಾಗಿ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸಾಕ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆಲ್ಲರಿಗೂ ಗೊತ್ತೈತಿ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೀನಿ, ವೆಯ್ಟ್ ಲಾಸ್ ಚಾಲೆಂಜ್ನ ತೊಗೊಂಡಿನಿ. ಸೊ ವೆಯ್ಟ್ ಲಾಸ್ ಚಾಲೆಂಜ್ ತೊಗೊಂಡ್ಮೇಲೆ ನನ್ನ ವೆಯ್ಟ್ ಲಾಸ್ ರೂಟೀನ್ ಯಾವ ಥರ ಇರ್ತೈತಿ, ನಾನು ಯಾವ ಥರ ರೆಸಿಪಿ ತಿಂತೇನೆ, ಡೈಲಿ ನಾ ಯಾವ ಥರ ರೆಸಿಪಿ ಮಾಡ್ಕೊಂಡು ತಿಂತೇನೆ, ಇನ್ನು ನನ್ನ ಡಯಟ್ ಪ್ಲ್ಯಾನ್ ಯಾವ ಥರ ಐತಿ, ವರ್ಕೌಟ್ ಯಾವೆಲ್ಲ ವರ್ಕೌಟ್ ಮಾಡ್ತೀನಿ ಎಲ್ಲದ್ರ ಬಗ್ಗೆನೇ ನೆಕ್ಸ್ಟ್ ಬರೋ ಬ್ಲಾಗ್ನಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಖಂಡಿತ ಆ ಬ್ಲಾಗ್ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಯಾರಾದರೂ ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನ್ ಮಾಡತ್ತಿದ್ರಂದ್ರೆ ನಿಮಗೂ ಕೂಡ ಆ ವಿಡಿಯೋ ಹೆಲ್ಪ್ ಆಗ್ತೈತಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಾಗ. ನಮಸ್ಕಾರ.